ಹಸ್ ರಾಮ್ನೆ, ಸಾಕಾಗೋಯ್ತು ಕಣ್ರಿ. ಅಯ್ಯೋ, ಯಾವೂರು ಬೇಡ, ಯಾ ಕೇರಿನೂ ಬೇಡ ಅನ್ನಿಸ್ಬಿಡ್ತು ಕಣಪ್ಪ. ಅಯ್ಯೋ, ಈ ಹಾಳ್ಮನೆ ಜನಕ್ಕೆ ಮಾಡಕ್ಕೇನು ಭಂಗ ಇಲ್ಲ ಅನ್ನಿಸ್ತು ಕಣಪ್ಪ. ಅವೇನು ಬಸ್ಕುಲವ್ರಿ, ಏನು ಹಂಗೆ ಮುತ್ಕೋತಾರಲ್ಲ ಜನ. ನಾನೆಲ್ಲೋ ನಂಗೆ ಗುಸ್ಸೆ ಕಟ್ಟು ಸತ್ತೆ ಹೋಯ್ತೀನಿ ಅನ್ಕೊಬಿಟ್ಟೆ. ಹಂಗ ಬಸ್ಕತ್ತ ಜನ, ಆ ಕಂಡಕ್ಟರ್ಗಾರ ಬುದ್ಧಿ ಬೇಡವಾ? ಒಂದು ಐವತ್ತು ಜನ ನೂರವತ್ತು ಜನ ಒತ್ತಿಸ್ಕೋತಾರೆ. ಏನು ಬಸ್ ತುಂಬ ಜನ ಕಣ್ರಿ. ಓ ರಾಮ, ನೀನೇ ನಿಂತಿದೆ ಮರೆ, ಹೋ ನೀನು ನಂಗೆ ಕಾಣನೇ ಇಲ್ಲ.
ಯಾವಾಗ ಫ್ರೀ ಬಸ್ ಮಾಡಿದ್ರು ಆವತ್ತಿಂದ ಇದೇ ಗೋಳು ತಗೋ. ಏನ್ ಫ್ರೀ ಬಸ್ಸು ಫ್ರೀ ಬಸ್ಸು ಅಂತ ನುಗ್ತಾರೆ. ಅದೆಲ್ಲಿಗೆ ಹೋದಾರ ಕಾಣಿ ಹೆಂಗಸ್ರು ಕಣವ. ಅಲ್ಲ ಕಣ್ಲೆ, ಬಸ್ ತುಂಬವ ನೀವು ಹೆಂಗಸ್ರೆ ತುಂಬ್ಕೊಬಿಟ್ರೆ ನಾವು ಗಂಡಸ್ರು ಏನು ಮಾಡೋದು ಹೇಳು? ಈ ಫ್ರೀ ಬಸ್ ಯಾಕಾದ್ರೂ ಮಾಡಿದ್ರು ನಮಗೊಂದು ಕುತ್ಕೊಳಕ್ ಬೇಡ, ಬಸ್ಸಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಕೊಡಕ್ಕಿಲ್ವಲ್ಲ ನೀವುಗಳು, ಹಂಗೆ ಮುತ್ಕೋತಿರಲ್ಲ ಬಸ್ಸಲ್ಲಿ.
ಅಲ್ಲ ಕಣ್ಮರಯ್ಯ, ನೀನು ಹೇಳೋದು ನಿಜನೇ ಕಂತಕೋ. ಅದೇನು ಕೆಲಸ ಇರೋದೋ ಇಲ್ವೋ ಗೊತ್ತಿಲ್ಲ ಕಣ್ಮಾರ ಹೆಂಗಸ್ರುಗಳಿಗೆ. ಬಸ್ ತುಂಬ ಹೆಂಗಸ್ರು ತಕೋತಾಗೆ.
ಅಜ್ಜಿ ಫ್ರೀ ಬಸ್ಸು ಕಣಜ್ಜಿ, ಫ್ರೀ ಬಸ್ಸು. ಅದಕ್ಕೆ ಎಲ್ಲ ಟೂರ್ ಟೂರ್ಗೆ ಹೋಯ್ತಾವ್ರೆ. ನೀನು ಹೋಗು ಒಂದು ವಾರ ಎಲ್ಲಿಗಾದ್ರೂ.
ಹ್ಞೂ ಕಣ್ಮಗ್ನೆ, ನಾನುವೇ ಒಂದು ವಾರ ಹೋಗ್ಬೇಕು ಅನ್ಕೊಂಡಿದ್ದೆ. ನಿಮ್ಮ ಅಪ್ಪ ಬಿಟ್ಟ ನನ್ನನ್ನು ಒಂದು ವಾರ ಕಳಿಸ್ತಾನ? ಆಲೆ ಅತ್ತೆ ಮನೆಗೆ ಹತ್ತು ಸಲ ಫೋನ್ ಮಾಡವನೆ, ಯಾವಾಗ ಬತ್ತೀಯವ ಯಾವಾಗ ಬತ್ತೀಯವ ಅಂತ. ಇನ್ನು ಇವನು ನನ್ನ ಟೂರು ಕಳಿಸ್ತಾನೆ ಅನ್ಕೊಂಡಿದೀಯಾ?
ಏನಿ ಬಡ್ಡಿಗೆ ಪ್ರಪಂಚ ಗೊತ್ತು, ಅದಕ್ಕೆ ಒಂದು ವಾರ ಟ್ರಿಪ್ ಕೊಂಡೋಗ್ಬಿಟ್ಟಾಳಂತೆ. ಈ ಊರು ಬಿಟ್ರೆ ಮುಂದಿನ ಊರು ಗೊತ್ತೋ ಗೊತ್ತಿಲ್ವೋ? ಎಮ್ ಎಮ್ ಎಸ್ ಕೈದೋಳು ನಾನಾಗಿದ್ಕೆ ಮದುವೆ ಆಗಿವ್ನಿ, ಭಾರಿ ಗೊತ್ತು ಕಂದ್ಬಿಡಿ ಅವಳಿಗೆ ಎಲ್ಲವ. ಹೊಂಟೋಯ್ತಾಳೆ ಹೊಂಟೋಯ್ತಾಳೆ.
ಏನು ಏನು ಮಾತಾಡ್ತಾ ಇದೆಯಲ್ಲ ಹಂಗೆ ಅಂತ? ನನಗೆ ಗೊತ್ತಿರೋಷ್ಟು ನಿನಗೆ ಗೊತ್ತಿಲ್ಲ ಕಣ್ ನಡಿ. ನಮ್ಮಪ್ಪ ಆ ಕಾಲದಲ್ಲಿ ನಾನು ಚೆನ್ನಾಗಿ ಸಾಕೊಂಡಿದ್ದಕ್ಕಂತೆ, ರಾಣಿ ರಾಣಿ ಹಂಗೆ ನೋಡ್ಕೊಂಡಿದ್ದ. ನಿನ್ನಂಥ ದರ್ವೇಸಿ ನನ್ನ ಮಗನ್ ಕೊಟ್ಬಿಟ್ಟು ನನ್ನ ಈ ಪಾಡಕ್ಕೆ ತಂದ್ಬಿಟ್ಟ. ರಾಣಿ ಹಂಗಿದ್ದೆ, ರಾಣಿ ಹಂಗೆ.
ಓಹೋ, ರಾಣಿ ರಾಣಿ ಹಂಗಿದ್ಲು. ಎಮ್ ಎಮ್ ಎಸ್ ಹೋಗಳು ಕಣಪ್ಪ ನಿಮ್ಮ ಅಜ್ಜಿ, ಎಮ್ ಎ ಓ.
ಲೋ, ನನ್ನ ಹೆಮ್ಮೆನಾರ ಮೇಸ್ತೀನಿ ಏನಾರ ಮೇಸ್ತೀನಿ ಕಣ್ಲ. ನಿನ್ನೆ ಯಾವಂದ್ಲ ನನ್ನ ಮದ್ವೆ ಆಗು ಅಂದನು ರಾಣಿನೇ ಕಟ್ಕೊಳ್ಳುಲ?
ಹೋಗ್ಲಿ ಪಾಪ ಅಂದ್ಬಿಟ್ಟು ಮದುವೆ ಆದೆ ಕಣಪ್ಪ ಇವಳನ್ನ. ಎಮ್ ಎಮ್ ಎಸ್ ತವಳೆ ಬಡ್ಡಿ ನಮ್ಮನೇಲಾದ್ರೂ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಮದುವೆ ಆಗ್ಬಿಟ್ಟು ಬಂದೆ.
<laughs> ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಿ, ಇವಾಗ ಜಗಳ ಆಡಬೇಡಿ ಇಬ್ರುವೆ. ನಿಮ್ದೊಳಗೆ comedy ಜಗಳಕ್ಕಂತಾತ ಅಜ್ಜಿ.
ಏ ಹೋಗಪ್ಪ ಒಳಗಡೆ ನಿಮ್ಮ ಅಮ್ಮನ ಹತ್ರ ಒಂದು ಲೋಟ ನೀರು ಇಸ್ಕೊಬರಗು, ಸಾಕಾಗಿ ಹೋಗೈತೆ ಈ ಬಸ್ಸಲ್ಲಿ. ಏನು ಬಸ್ಸು ರಸ್ಸು ಅಂದರೆ ರಸ್ಸು ಕಣಪ್ಪ. ಹಿಂಗೆ ಆಗ್ಬಿಟ್ರೆ ಯಾವ ಊರು ಬೇಡ ಏನು ಬೇಡ ಅನ್ಸ್ಬಿಡ್ತದೆ.
ಅಲ್ಲ ಕಣ್ಮರೆಯ, ಬಂದು ಇಷ್ಟೊತ್ತಾದ್ರೂ ಒಬ್ರು ಹೊರ್ಗಡೆಗೆ ಬರ್ನಿಲ್ವಲ್ಲ ಇವರು, ಏನು ಮಾಡ್ತಾರ ಕಾಣೆ.
ಏನೋ ಮನೆ ಬಂಗ ಅಲ್ವಮ್ಮಿ, ಒಳಗಡೆ ಮಾಡ್ತಿರ್ತಾಳ್ಕೊಂಡು ಸುಮ್ಮನಿರು.
ಅಮ್ಮ ಅಮ್ಮ.
ಓ, ಇಲ್ಲಿ ಬಂದಲ್ಲ ನಿಮ್ಮಪ್ಪ.
ಓ ಅವ್ವ ಅಪ್ಪ ಯಾವಾಗ ಬಂದ್ರಿ?
ಈಗ ಬಂದಕಂದ್ಲ, ನೀನು ಎಲ್ಗೆ ಹೋಗಿದೆ?
ಅಯ್ಯೋ ಅಪ್ಪ ಹಿಂದ್ಗಡಿಗೆ ಹೋಗಿದೆ ಕಣಪ್ಪ, ಆ ಮನೆ ಹತ್ರಕ್ಕೆ ಸರ್ ನೋಡ್ಕೊತಿದ್ದೆ.
ಎಲ್ಲ ನಿನ್ನ ಹೆಂಡ್ತಿ ಕಡಿತಾನೆ ಇಲ್ಲ. ಒಂದು ಲೋಟ ನೀರು ಕೇಳಕ್ಕೆ ಕಳ್ಸಿದ್ರುವೆ ಒಯ್ದಕ್ಕೆ ಹೋಗ್ತದೆ ಅಮ್ಮ ಅಮ್ಮ ಅಂತ. ಇವಳೊಂದು ಮಾತು ಆಡ್ತಾನೆ ಇಲ್ವಲ್ಲ.
ಅಯ್ಯೋ ಅವ್ವ, ಅದು ಅವಕ್ಕ ಪಾರಕ್ಕನ ಜೊತೆ ಒಂಚೂರು ಕ್ಯಾರ್ನಗರಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗಳ್ಕನವ.
ಅಲ್ಲ ಕಣ್ಲಾ, ಮನೆ ಹತ್ರ ಯಾರವ್ರೆ? ಮನೆ ಬಾಗ್ಲು ತೆಗ್ದ್ಬಿಟ್ಟು ಇವಳು ಸುತ್ತಕ್ ನಿಂತವಳ. ಮನೇಲಿ ಒಬ್ರು ಇಲ್ಲ ನಾವು. ಅದ್ ಹೆಂಗ್ ಓದ್ಲುಲ್ಲ, ಅದ್ ಹೆಂಗ್ ಕಳಿಸ್ತೆ ನೀನು?
ಅವ್ವ, ಏ ಇನ್ನೇನು ಮಾಡನೆ, ಸಂತೆಗೆ ಹೋಯ್ತೀನಿ ಅಂದ್ಲು ಕಣವ. ಒಂದು ಸಾಮಾನು ಇದ್ದಿತ್ತಿಲ್ವಾ? ಏ ಅದಕ್ಕೆ ಹೋಗು ಅಂದೆ ಅತ್ತಗೆ. ನನ್ನ ಬೈಕಲ್ಲೂ ಪೆಟ್ರೋಲ್ ಖಾಲಿ ಆಗಿತ್ತು ಕಣವ ನಾನು ಹೋಗೋಕ್ಕೆ. ಅದಕ್ಕೆ ಹೋಗಳ್ಕಂಡು ಸುಮ್ಮನಿರು, ಇನ್ನೇನೋ ಬತ್ತಳ್ಕಂತೆ.
ಏನು ನಿಮ್ಗೆ ಹೇಳೋರಿಲ್ಲ ಕೇಳೋರಿಲ್ಲ, ತಕಪ್ಪ ಏನಾದ್ರೂ ಮಾಡ್ಕೊಳ್ಳ್ರಿ. ನಮ್ದು ನಿಮಗೆ ಬೆದರಿಕೆ ಭಯ ಇಲ್ಲ, ಹಂಗಾಗದೆ ಮನೇಲಿ. ಏನೋ ಮಾಡ್ಕೊಳ್ಳಿ, ಎಲ್ಲಾರು ಹೋಗಿ ಎಲ್ಲಾರು ಸುತ್ತಿ. ಮನೆ ಬಾಕ್ಲಾಕ ಹೋಗಿದ್ಯಾ ನೋಡು, ಹೋಗಿದೆಯಲ್ಲ ಕಡ್ದಿ. ಅವಳು ತಿರ್ಗಕ್ ಹೋಗೋಳೆ, ಇವನು ಇಲ್ಲಿ ಕಾಯದಂತೆ.
ಸುಮ್ನಿರಮಿ ಆತಾಗೆ, ಇನ್ನೇನು ಮಾಡೋಕ್ಕಾಯ್ತದೆ? ಸಂತೆಗಂತೆಲ್ಲ ಹೋಗಿರೋದು, ಸುಮ್ಮನಿರು ಆತಾಗೆ.
ಸುಮ್ನಿರು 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 ಅನ್ಕೊಳೋದಕ್ಕೆ ಸುಮ್ಮನೆ ಇರ್ಸ್ಬಿಡು ನಾನು. ಹಿಂಗಂದಿ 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 ಮನೇಲಿ ಒಂಚೂರು ಹೆದರಿಕೆ ಭಯ ಇಲ್ದಂಗೆ ಆಗೋಯ್ತು ನಮ್ದು.